ಕೊಟ್ಟರು ಚಂಬು. ದಂಡ ಸರ್ಕಾರ ರಾಜ್ಯ
ವಿರೋಧಿ ಸರ್ಕಾರ.
ಗೃಹಲಕ್ಷ್ಮಿಯ ತಲೆ ಇಲ್ಲ,
ಗೃಹಲಕ್ಷ್ಮಿಯ ಹಣ ಬರುತ್ತಲೇ ಇಲ್ಲ.
ಶಕ್ತಿ ಯೋಜನೆಗೆ ಬಸ್ಸೇ ಇಲ್ಲ,
ಶಕ್ತಿ ಯೋಜನೆಗೆ ಬಸ್ಸೇ ಇಲ್ಲ.
ದಂಡ ಸರ್ಕಾರ
ರಾಜ್ಯದ ಕಾಂಗ್ರೆಸ್ ಸರ್ಕಾರ.
ದಂಡ
ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ.
ದಂಡ ಸರ್ಕಾರ
ರಾಜ್ಯದ ಕಾಂಗ್ರೆಸ್ ಸರ್ಕಾರ.
ದಂಡ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ. ಭಂಡ ಸರ್ಕಾರ
ಹಿಂದೂ ವಿರೋಧಿ ಸರ್ಕಾರ. ಮಂತ್ರಿಗಳ ಮೇಯಲು ಬಿಟ್ಟು
ಹಗರಣಗಳಿಗೆ ಇವರದೆ ನಂಟು,
ಹಗರಣಗಳ ಬಗೆ ಬಗೆಯ ನೋಟು. ದಂಡ ಸರ್ಕಾರ ರಾಜ್ಯದ ಕಾಂಗ್ರೆಸ್ ಸರ್ಕಾರ. ದಂಡ ಸರ್ಕಾರ. ಕೆಚ್ಚಲು ಕೊಯ್ದ ದುಷ್ಟರು,
ಕೊಕ್ಕರೆ ಬಾಂಬಿನ ಕ್ರೂರ ಮತಾಂಧರು,
ಕುಕ್ಕರು ಬಾಂಬಿನ ಕ್ರೂರ ಮತಾಂಧರು.
ದನದ ಕೆಚ್ಚಲು ಕೊಯ್ದ ಬಾಂಬಿನ ಕ್ರೂರ ಮತಾಂಧರು,
ಕುಕ್ಕರು ಬಾಂಬಿನ ಕ್ರೂರ ಮತಾಂಧರು.
ಕಾಂಗ್ರೆಸ್ ಪಕ್ಷಕ್ಕೆ ಇವರೇ ಬ್ರದರ್ಸು.
ಕಾಂಗ್ರೆಸ್
ದಂಡ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ. ಭಂಡ ಸರ್ಕಾರ ಹಿಂದೂ ವಿರೋಧಿ
ಅಧಿಕಾರ.
ನಿರಂತರವಾಗಿ ಬೆಲೆ ಏರಿಕೆಯನ್ನ ಮಾಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಅಧಿಕಾರ,
ಅಭಿವೃದ್ಧಿ ಅಭಿವೃದ್ಧಿಗೆ ಅನುದಾನವನ್ನು ನೀಡದಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಅಧಿಕಾರ.
ತಡೆಯನ್ನು ನೀಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ಸಬ್ಸಿಡಿಯನ್ನ ಬಾಕಿ ಮಾಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ನಾಡಿನ ಜಾನಪದ ಕ್ರೀಡೆ ಕೋಳಿ ಅಂಕಕ್ಕೂ ಅಡ್ಡ ಬರ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಏಕವಿನ್ಯಾಸ ನಕ್ಷೆಯನ್ನ ಅಡ್ಡಿಪಡಿಸ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಯಕ್ಷಗಾನ ಪ್ರದರ್ಶನಕ್ಕೂ ತೊಂದರೆಯನ್ನು, ಹಿಂದೂ ಧಾರ್ಮಿಕ ಕೇಂದ್ರಗಳಿಗೆ ಅನುದಾನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಮಸ್ಯೆಗಳ ಬಗ್ಗೆ ನಮಗೆಲ್ಲರಿಗೂ ಅರಿವಿದೆ. ಕಳೆದ ಎರಡು ವರ್ಷಗಳಿಂದ ಆಳ್ವಿಕೆಯನ್ನ ಮಾಡ್ತಾ ಇರುವಂತಹ ಈ ಒಂದು ರಾಜ್ಯ ಸರ್ಕಾರ ನಮ್ಮ ಮೂಲಭೂತ ಸೌಕರ್ಯಗಳಿಗೆ, ಅದು ರೇಷನ್ ಸೌಕರ್ಯಕ್ಕೆ ನಮಗೆ ಮನೆ ಕಟ್ಟಲಿದ್ರು ನಮಗೆಲ್ಲರಿಗೂ ನೆನಪಿದೆ. ಇರುವಂತಹ ಕೆಂಪು ಕಲ್ಲು ಸಾಗಿಸ್ತಾ ಇರುವಂತಹ ಎಲ್ಲ ಲಾರಿ ಮಾಲೀಕರು, ಚಾಲಕರು ಇಲ್ಲಿ ತಿಂಗಳುಗಟ್ಟಲೆ ಬಂದು ಇಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು ಈ ರಾಜ್ಯ ಸರ್ಕಾರದ ವಿರುದ್ಧ. ಬಹುಶಃ ಇತಿಹಾಸದಲ್ಲೇ ಇರ್ಲಿಕ್ಕಿಲ್ಲ. ಕಳೆದ ಎರಡು ವರ್ಷಗಳಿಂದ ನೋಡ್ತಾ ಇದ್ದೇವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.